ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Shobha bhat cooking channel ಗೆ ಸ್ವಾಗತ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾವು ಹಲಸಿನಕಾಯಿ ಬೀಜದಿಂದ ಸಾರು ಮಾಡೋದು ಹೇಗೆ ಅಂತ ನೋಡುವ. ಹಲಸಿನಕಾಯಿ ಬೀಜನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲಿ ಕೆಲವೊಂದು ಸಿಪ್ಪೆ ತೆಗೆದಿರುವಂತಹ ಬೀಜ ಕೂಡ ಇದೆ. ಬೀಜ ಬೇಯಲಿಕ್ಕೆ ಬೇಕಾದಷ್ಟು ನೀರು ಹಾಕಿ ಸ್ಟವ್ ಮೇಲಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇಲ್ಲದಿದ್ದರೆ ನೀವು ಕುಕ್ಕರಲ್ಲಿ ಕೂಡ ಹಾಕಿ ಬೇಯಿಸ್ಕೊಳ್ಬೋದು, ಅದು ಕೂಡ ಬೇಗ ಬೇಯುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ನೋಡಿ, ಹಲಸಿನಕಾಯಿ ಬೀಜ ಚೆನ್ನಾಗಿ ಬೆಂದಿದೆ. ಬೆಂದಿರುವಂಥ ಹಲಸಿನಕಾಯಿ ಬೀಜನ ಈ ಥರ ಒಮ್ಮೆ ಕಟ್ ಮಾಡಿಕೊಂಡು ಬೀಜದ ಮೇಲ್ಭಾಗ ಬರುವಂತಹ ಬಿಳಿ ಬಣ್ಣದ ಸಿಪ್ಪೆಯನ್ನು ತೆಗೆದ್ರೆ ಆಯಿತು. ನಾನಿಲ್ಲಿ ಸ್ವಲ್ಪ ಸಾರು ಮಾಡ್ತಾ ಇರೋ ಕಾರಣ ಒಂಬತ್ತರಿಂದ ಹತ್ತು ಹಲಸಿನಕಾಯಿ ಬೀಜನ ಹಾಕ್ಕೊಂಡಿದ್ದೇನೆ. ಬೀಜನ ರುಬ್ಬಿ ಸಾರು ಮಾಡ್ತಾ ಇರೋದ್ರಿಂದ ತೆಂಗಿನಕಾಯಿ ಹಾಕಬೇಕಂತಿಲ್ಲ. ಖಾರಕ್ಕೆ ಮೂರು ಬ್ಯಾಡಗಿ ಮೆಣಸು, ಹುಳಿಗೆ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಇಂಗು, ರುಬ್ಬಲಿಕ್ಕೆ ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ಳಿ. ರುಬ್ಬಿದಂತಹ ಮಸಾಲವನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಜಾರಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳೆದು ಆ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ಈ ಸಾರನ್ನು ಹೆಚ್ಚು ಗಟ್ಟಿ ಮಾಡೋದು ಬೇಡ, ಸ್ವಲ್ಪ ನೀರು ನೀರಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ಸಾರು ಕುದಿಸಿದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಹಲಸಿನ ಬೀಜ ರುಬ್ಬಿ ಹಾಕಿರೋದ್ರಿಂದ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಮೇಲಿಟ್ಟು ಚೆನ್ನಾಗಿ ಕುದಿಸಿ. ಈ ಸಾರಿಗೆ ಬೇಕಿದ್ದರೆ ಬೆಲ್ಲ ಹಾಕ್ಬೋದು, ಕೆಲವರು ಬೆಲ್ಲ ಹಾಕಿ ಕೂಡ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಸಾರು ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಆಯಿತು. ಸಾಸಿವೆ, ಕರಿಬೇವು, ಬ್ಯಾಡಗಿ ಮೆಣಸು ಹಾಕಿ ಒಂದು ಒಗ್ಗರಣೆ. ತುಂಬ ಚೆನ್ನಾಗಿರುತ್ತೆ ಈ ಸಾರು. ತುಂಬ ಸಿಂಪಲ್ ಸಾರಿದು. ವೈಟ್ ರೈಸ್ ಜೊತೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಂಗು ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ ಈ ಸಾರು. ಹೀಗೊಮ್ಮೆ ಟ್ರೈ ಮಾಡಿ. Thank you for watching.